ಸರ್, ನೀವು ಬದ್ನೆಕಾಯಿ ರಾಮೇಗೌಡ್ರಲ್ವಾ?
ಹೌದು ಮೇಡಮ್, ನಾನೇ ಬದನೆಕಾಯಿ ರಾಮೇಗೌಡ.
ಹಾಗಾದ್ರೆ ಬದ್ನೆಕಾಯಿ ಎಲ್ಲಿ?
ಹಲೋ ಮೇಡಮ್, ನನ್ನ ಹೆಸರು ಬದನೆಕಾಯಿ ರಾಮೇಗೌಡನೇ ನಿಜ. ಹಂಗನ್ಬಿಟ್ಟು ಬದನೆಕಾಯಿಯ ಕೈಲಿ ಹಿಡ್ಕೊಂಡೆ ಓಡಾಡಕ್ಕಾಯ್ತದ?
ಲೋ ಮಚ್ಚಾ.
ಹೇಳ್ ಮಚ್ಚ.
ನಂಗೊಂದ್ ಡೌಟು ಕಣೋ.
ಡೌಟಾ?
ಹಾ.
ಏನೇ?
ಹಾರ್ಟು ಮೇಲ ಫಿಮೇಲ?
ಹಾರ್ಟಲ್ಲಿ ಮೇಲು ಫಿಮೇಲ್ ಇರ್ತದ ಮಚ್ಚ? ಹಾರ್ಟ್ ಮೇಲೆ ಇರ್ಬೇಕು ಮಚ್ಚ.
ಹೆಂಗೆ?
ಮಚ್ಚ, ಹಾರ್ಟ್ ಹೊಡ್ಕೊಳೋದಲ್ಲ ಮಚ್ಚ.
ನಿನ್ನೆ ಒಂದ್ ಕೆಟ್ಟ ಕನ್ಸ್ಕೊಂಡು ಬೆಚ್ ಬಿದ್ಬಿಟ್ಟೆ.
ಏನದು ಕನ್ಸು?
ನಾವಿಬ್ರು ಕೆಲ್ಸಕ್ಕೆ ಹೋಗ್ತಿದ್ವಿ.
ನಿಜನಾ?
ಹಾ.
ನಾನು ಇದ್ನ ಕನ್ಸಲ್ಲಿ?
ಮತ್ತೆ?
ನಾನಿರ್ಲಿಲ್ಲ. ಇನ್ ಮುಂದೆ ಒಂದ್ ಕನ್ಸಲ್ಲೂ ನಾನು.
ಪೃಥ್ವಿ, ಇನ್ಮೇಲಿಂದ ನನ್ನ ಜೊತೆ ನೀನ್ ಇಂಗ್ಲೀಷಲ್ಲಿ ಮಾತಾಡು. ನನ್ನ ಇಂಗ್ಲೀಷ್ನ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು ನಾನು.
Okay, wait.
My weight is 52. You weight?
ನಿಮ್ ಕಾಲಿಗೆ ಒಂದ್ಸತಿ ಉದ್ದಕ್ ಬೀಳೋಣ ಅಂತಿದ್ದೀನಿ, ಬೀಳಾ?
ನೀನ್ ಎಲ್ಲಿರ್ತೀಯಾ? ನಿನ್ ಮನ್ಸಲ್ಲಿ. ನನ್ ಪ್ರಾಮಿಸ್ ಮಾಡ್ತೀಯಾ? ಹಾ, ಮಾಡ್ತೀನಿ. ಅಲ್ಲಿ ಬೇರೆ ಹುಡುಗರ ಜೊತೆ ಜಗಳ ಮಾಡಬಾರ್ದು.